ಒಂದು ಕಾಲದಲ್ಲಿ ಒಂದು ಅರಣ್ಯದಲ್ಲಿ ಶಾಂತ ಸ್ವಭಾವದ ಮನುಷ್ಯನಾಗಿದ್ದ ಮುನಿ ವಾಸಿಸುತ್ತಿದ್ದ. ಅವನು ಪ್ರತಿದಿನ ತಪಸ್ಸು ಮಾಡುತ್ತಿದ್ದ. ಒಂದು ದಿನ ಮುನಿ ತನ್ನ ಹತ್ತಿರದ ಜಲಾಶಯದ ಬಳಿಯಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದ. ಆಗ ಅವನ ಕೈಗೆ ಒಂದು ಗುಬ್ಬಿ ಬಂದು ಏರಿ ಕುಕ್ಕುತ್ತಿತ್ತು. ಮುನಿಗೆ ನೋವಾಯಿತು. ಆದರೆ ಅವನು ಆ ಗುಬ್ಬಿಯನ್ನು ಓಡಿಸದೆ ಧೈರ್ಯದಿಂದ ಧ್ಯಾನ ಮುಂದುವರೆಸಿದ. ಮರುದಿನವೂ ಮತ್ತೆ ಗುಬ್ಬಿ ಬಂದು ಕುಕ್ಕುತ್ತಿತ್ತು. ಆದರೆ ಮುನಿ ತಾಳ್ಮೆಯಿಂದ ಇದ್ದ. ಈ ದೃಶ್ಯವನ್ನು ನೋಡುತ್ತಿದ್ದ ಒಬ್ಬ ಬಾಲಕ ಕೇಳಿದ, "ಗುರುಗಳೇ, ಈ ಗುಬ್ಬಿ ನಿಮಗೆ ಹಾನಿ ಮಾಡುತ್ತಿದೆ. ಏಕೆ ನೀವು ಅದನ್ನು ದೂರ ಮಾಡುತ್ತಿಲ್ಲ?" ಮುನಿ ನಗುತ್ತಾ ಹೇಳಿದರು, "ಗುಬ್ಬಿಯ ಸ್ವಭಾವ ಕುಕ್ಕುತ್ತಿತ್ತು, ಅದು ತನ್ನ ಧರ್ಮವನ್ನು ಮಾಡುತ್ತಿದೆ. ನಾನು ಕೂಡ ಮನುಷ್ಯನಾಗಿ ಕ್ಷಮೆ, ಸಹನೆ, ಕರುಣೆ ಇವುಗಳನ್ನು ಅನುಸರಿಸಬೇಕು. ಇದು ನನ್ನ ಧರ್ಮ." ಅವನ ಮಾತು ಕೇಳಿದ ಬಾಲಕ ಅಚ್ಚರಿಯಿಂದ ಮನೆಗೆ ಹೋದ. ಅಮ್ಮನಿಗೆ ಈ ಕಥೆ ಹೇಳಿದ. ಆ ತಾಯಿ ಕೇಳಿ ಸಂತೋಷಪಟ್ಟು ಮಗನಿಗೆ ಹೇಳಿದಳು, "ಈ ಕಥೆಯಿಂದ ನೀನು ಸಹನೆ ಮತ್ತು ದಯೆಯ ಮಹತ್ವವನ್ನು ಕಲಿತೆ. ಜೀವನದಲ್ಲಿ ಎಲ್ಲರೂ ಬೇರೆಯವರ ತಪ್ಪುಗಳಿಗೆ ಕ್ಷಮೆ ನೀಡಬೇಕೆಂದು ಈ ನೀತಿ ಹೇಳುತ್ತದೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಧರ್ಮವನ್ನು ಪಾಲಿಸುತ್ತಾರೆ. ಆದರೆ ಮನುಷ್ಯನ ಧರ್ಮ ಕ್ಷಮೆ, ದಯೆ ಮತ್ತು ತಾಳ್ಮೆ. ಇವುಗಳಿಂದ ಸಮಾಜದಲ್ಲಿ ಶಾಂತಿ ನಿರ್ಮಾಣವಾಗುತ್ತದೆ" ಎಂದು ತಾಯಿ ಹೇಳಿದಳು.